ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, KPCCಯ ಪರಿಶಿಷ್ಟ ಜಾತಿಯ ವಿಭಾಗದ ನಿಷ್ಠಾವಂತ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಹಲವಾರು ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಾಗಲಿ, MLA ಆಗಲಿ ಮತ್ತು MLC ಆಗಲಿ ಮತ್ತು ನಿಗಮ ಮಂಡಳಿಗಳಾಗಲಿ, ನಾಮನಿರ್ದೇಶಕರಾಗಲಿ ಮಾಡೋ ಇದರಲ್ಲಿ KPCC ಪರಿಶಿಷ್ಟ ಜಾತಿ ವಿಭಾಗದ ಗಣ್ಯರಿಗೆ ನಿಗಮ ಮಂಡಳಿಗಳು ಮತ್ತು ನಾಮನಿರ್ದೇಶಕರನ್ನು ಮಾಡಬೇಕಂತೇಳಿ ನಾವು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಸಮರ್ಥ ನಾಯಕರಿಗೆ, ರಾಜ್ಯ ಅಧ್ಯಕ್ಷರಿಗೆ, ಧರ್ಮಸೇನೆಯವರು ಕೂಡ ಅವರ ಧರ್ಮಸೇನಾ ನೇತೃತ್ವದಲ್ಲಿ ನಾವು ಎಲ್ಲ ರೀತಿಗಳಲ್ಲಿ ಕೂಡ ಇವಾಗ ಜಿಲ್ಲೆಯ ಪ್ರಸ್ತಾವ ಏನು ಈ ಭಾಗದಲ್ಲಿ ಆಗಬೇಕು ಅಂತೇಳಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಾವು ಪರಿಶಿಷ್ಟ ಜಾತಿಯ ಮತ್ತು ಎಲ್ಲ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮತ್ತು MLC ಆಗಲಿ, MLA ಆಗಲಿ, ಈಗ ಏನೇ ನಾಮನಿರ್ದೇಶನಗಳು ಮಾಡಬೇಕಂದ್ರೂ ಪರಿಶಿಷ್ಟ ಜಾತಿಯ ಘಟಕದ ಎಲ್ಲ ರೀತಿಗಳಲ್ಲಿ ಕೂಡ ಇವತ್ತು ರಾಜ್ಯದಲ್ಲಿ ಇವತ್ತು ತಾವು ಕಂಡಂಗೆ ಎಲ್ಲ ರೀತಿಗಳಲ್ಲಿ ಕೂಡ ಇವಾಗ ರಾಜ್ಯದಲ್ಲಿ ಪ್ರತಿಯೊಂದು ಘಟಕಗಳಲ್ಲಿ ಕೂಡ ಇವಾಗ ರಾಜ್ಯ SC SCನ ಎಲ್ಲ ರೀತಿಗಳಲ್ಲೂ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಪ್ರತಿಯೊಂದು ಕೂಡ ರಾಜ್ಯ ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ ಪರಿಶಿಷ್ಟ ಜಾತಿನ ಭಾಳ ರಾಜ್ಯ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾನ್ಯ DK Shivakumar ಅವ್ರಿಗೂ ನಾವು ವಿನಂತಿ ಮಾಡೋದಷ್ಟೇ, ನಾವು ಘಟಕದ ಏನು ಪದಾಧಿಕಾರಿಗಳಿದ್ದೀರಿ, ಪದಾಧಿಕಾರಿಗಳನ್ನು ರಾಷ್ಟ್ರ ಮಟ್ಟದಲ್ಲೇ ಆಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಿ ಈ ಎಲ್ಲ ರೀತಿಗಳಲ್ಲಿ ಕೂಡ ಘಟಕದ ಪದಾಧಿಕಾರಿಗಳನ್ನು ಎಲ್ಲ ನೇಮಕಾತಿ ಮಾಡಬೇಕಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊತೀವಿ. ಅದೇ ರೀತಿಯಾಗಿ ಇವತ್ತು ಈ ನಮ್ಮ ಕ್ಷೇತ್ರದ ಉಸ್ತುವಾರಿ ಸಚಿವರಾಗ್ಬೋದು, ಶಾಸಕರುಗಳಾಗ್ಬೋದು, ಎಲ್ಲರೂ ಒಟ್ಟುಗೂಡಿ ನಾವು ಎಲ್ಲ ರೀತಿಗಳಲ್ಲಿ ಇದು ಮಾಡಿ ಇವತ್ತು ಪಕ್ಷದ ನಿಷ್ಠಾವಂತ ನಾವು 35 ವರ್ಷಗಳ ಕಾಲನೂ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ. ನಮಗೆ ರಾಜ್ಯ ಮಟ್ಟದಲ್ಲಿ ಆಯ್ಕೆ, ರಾಜ್ಯ ಮಟ್ಟದಾಗಲಿ, ಜಿಲ್ಲಾ ಮಟ್ಟದಲ್ಲಾಗಲಿ, ರಾಷ್ಟ್ರ ಮಟ್ಟದಲ್ಲಾಗಲಿ ನಮ್ಮನ್ನು ಗುರುತಿಸಿ ನಿಜ ನಮಗೆ ಒಂದು ದುಡಿಯೋದಕ್ಕೂ ಪಕ್ಷದಲ್ಲಿ ಒಂದು ಸಿದ್ಧವಂತ ಇದ್ದೀರಿ. ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ಭಾಗದಲ್ಲಿ ನಾವು ಇವತ್ತು 35 ವರ್ಷಗಳ ಕಾಲನೂ KH ಮುನಿಯಪ್ಪನವರ ಅವರ ಆಶೀರ್ವಾದದೊಂದಿಗೆ, ಅವರ ಜೊತೆಯೊಂದಿಗೆ ನಾವು ಎಲ್ಲ ಪಕ್ಷದ ಸಿದ್ಧಾಂತಗಳು ಕೂಡ ಒಳವರಿಸಿ ಇವತ್ತು ಪಕ್ಷದಲ್ಲಿ ಯಾರೇ ಬರಲಿ, ಏನೇ ಬರಲಿ, ನಾವು ಅದನ್ನು ಗುರುತಿಸಿ ಪಕ್ಷದಲ್ಲಿ ಆ ಹೈಕಮಾಂಡಿಂದ ಏನು ನಿರ್ಧಾರ ಬರ್ತದೋ ಆ ನಿರ್ಧಾರನ ಬದ್ಧವಾಗಿ ಎಲ್ಲ ರೀತಿಗಳಲ್ಲೂ ಕೂಡ ನಾವು ಕೆಲಸ ಮಾಡಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಅಷ್ಟೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳಲ್ಲಿ ನಾವೆಲ್ಲ ಕೆಲಸ ಮಾಡೋದಕ್ಕೂ ಸಿದ್ಧವಾಗಿದ್ದೀರಿ. ನಮಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಏನೋ ಒಂದು ಗುರುತಿಸಿ ನಮಗೂ ಒಂದು ಸನ್ಮಾನ ಕೊಡಬೇಕು ಅಂತೇಳಿ ನಾವು ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಒಟ್ಟುಗೂಡಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ.